ಅಕ್ಟೋಬರ್ 2ನೇ ತಾರೀಕು ಜಪಸರದಿಂದ ಆಶ್ಚರ್ಯಭರಿತ ಬದಲಾವಣೆಗಳು. ಪ್ರಿಯರೇ, ಜಪಸರ ಪ್ರಾರ್ಥಿಸುವುದು ಕಷ್ಟ ಎನ್ನುವವರು ಅಥವಾ ಜಪಸರ ಪ್ರಾರ್ಥಿಸಲು ಬೇಸರಿಸಿಕೊಳ್ಳುವವರು ಅರಿತುಕೊಳ್ಳಬೇಕಾದ ಒಂದು 7 ವಿಶಿಷ್ಟವಾದ ವಿಷಯಗಳು. ಮೊದಲನೇದಾಗಿ, ಜಪಸರವನ್ನು ಪ್ರಾರ್ಥಿಸುವುದರಿಂದ ಸ್ವಾರ್ಥದಿಂದ ನಮಗೆ ಮುಕ್ತಿ ಸಿಗ್ತದೆ. ನಾನು, ನನ್ನದು, ನನ್ನ ಜೀವನ, ನನ್ನಿಷ್ಟ ಎಂದು ಯಾರಾದರೂ ಸ್ವಾರ್ಥ ಜೀವನವನ್ನು ಜೀವಿಸುತ್ತಿದ್ದರೆ ಈ ಪವಿತ್ರ ಜಪಸರ ಪ್ರಭು ಯೇಸುವಿನ ಜೀವನ, ಅವರು ಮಾಡಿದ ಅದ್ಭುತಗಳು, ಅವರ ಮರಣ ಮತ್ತು ಪುನರುತ್ಥಾನದ ಬಗ್ಗೆ ಅರಿವು ಮೂಡಿಸುವುದು ಮಾತ್ರವಲ್ಲ, ನಾವು ಕ್ರಿಸ್ತನಂತೆ ತ್ಯಾಗಿಗಳಾಗುವಂತೆ ಪ್ರೇರೇಪಿಸುತ್ತದೆ. ಹಾಗೆಯೇ ಮಾತೆ ಮರಿಯಳ ಜೀವನ ನಮಗೆ ನಾವು ಹೇಗೆ ನಿಸ್ವಾರ್ಥದಿಂದ ಬಾಳಬೇಕು ಎಂಬುದನ್ನು ಕಲಿಸಿಕೊಡುತ್ತದೆ. ಆದ್ದರಿಂದ ನಾವು ನಮ್ಮ ಸ್ವಾರ್ಥತೆಯನ್ನು ಬಿಟ್ಟು ಬಾಳುವಂತೆ ಜಪಸರದ ಪ್ರಾರ್ಥನೆ ನಮ್ಮನ್ನು ಪ್ರೇರೇಪಿಸುತ್ತದೆ. ಇನ್ನು ಎರಡನೇದಾಗಿ, ಜಪಸರದ ಪ್ರಾರ್ಥನೆ ಶಿಸ್ತು ಕಲಿಸುತ್ತದೆ. ಯಾವಾಗ ನಾವು ಜಪಸರವನ್ನು ಪ್ರಾರ್ಥಿಸಲು ಪ್ರಾರಂಭಿಸುತ್ತೇವೆಯೋ ನಮ್ಮಲ್ಲಿ ಶಿಸ್ತು ಬರಲಾರಂಭಿಸುತ್ತದೆ. ನಾವು ನಮ್ಮ ಕೆಲಸಗಳ ನಿಮಿತ್ತ ಸುಸ್ತಾಗಿದ್ದರೂ ಆ ಸಮಯದಲ್ಲಿ ಹಠದಿಂದ ಪ್ರಾರ್ಥಿಸಿದರೆ ಅದರಿಂದ ಸಿಗುವ ಫಲ ಶಿಸ್ತು. ನಮ್ಮ ಜೀವಿತದ ಮೇಲೆ ನಮಗೆ ಸ್ವಯಂ ನಿಯಂತ್ರಣ ಸಿಕ್ಕಂತಾಗುತ್ತದೆ. ಇನ್ನು ಮೂರನೇದಾಗಿ, ಅಂತರಾಳದ ಅರಿವನ್ನು ಮೂಡಿಸುತ್ತದೆ ಜಪಸರ. ಇತರರನ್ನ ಆಳವಾಗಿ ಅರಿಯುವ ಶಕ್ತಿಯನ್ನ ಮಾತೆ ಮರಿಯಮ್ಮ ನಮಗೆ ನೀಡುತ್ತಾರೆ. ನಮ್ಮ ಜೀವನದಲ್ಲಿ ನಾವು ಅನೇಕ ಸಾರಿ ಏಳು ಬೀಳುಗಳನ್ನು ಕಂಡಿರಬಹುದು. ಜಪಸರದ ಪ್ರಾರ್ಥನೆಯ ಮೂಲಕ ಮಾತೆ ಮರಿಯ ನಾವು ಇತರರ ಅಂತರಾಳವನ್ನ ಅರಿತು ಅವರೊಂದಿಗೆ ಹೇಗೆ ಜೀವಿಸಬೇಕು ಎಂಬುದನ್ನು ತಿಳಿಸಿಕೊಡುತ್ತಾರೆ. ಇನ್ನು ನಾಲ್ಕನೇದಾಗಿ, ಧೈರ್ಯವನ್ನು ನೀಡುತ್ತದೆ ಜಪಸರ. ನಾವೇನಾದರೂ ಅಂಜಿಕೆ ಉಳ್ಳ ವ್ಯಕ್ತಿಗಳಾಗಿದ್ದರೆ ಧೈರ್ಯ ನೀಡುವುದು ಈ ಪವಿತ್ರ ಜಪಸರ. ನಾ ಕಂಡೆ ಮಾತೆಯ ಎಲ್ಲೆಡೆ, ದೂರವಾದವು ನನ್ನ ಸಮಸ್ಯೆಗಳು ನಾ ಹೋದ ಎಲ್ಲೆಡೆ ಎಂದು ಸಂತ ಮ್ಯಾಕ್ಸಿಮಿಲಿಯನ್ ಕೋಲ್ಬೇರವರು ಹೇಳುತ್ತಾರೆ. ನಾ ಕಂಡೆ ಮಾತೆಯ ಎಲ್ಲೆಡೆ, ದೂರವಾದವು ನನ್ನ ಸಮಸ್ಯೆಗಳು ನಾ ಹೋದ ಎಲ್ಲೆಡೆ. ಈ ರೀತಿ ಜಪಸರದ ಮೂಲಕ ಮಾತೆ ಮರಿಯಮ್ಮ ನಮಗೆ ವಿಶೇಷ ಧೈರ್ಯವನ್ನು ನೀಡುತ್ತಾರೆ. ಇನ್ನು ಐದನೇದಾಗಿ, ಸಮಸ್ಯೆಗಳ ಪರಿಹಾರ. ಪ್ರಿಯರೇ, ನಮ್ಮ ದಿನನಿತ್ಯದ ಜೀವನದ ಚಟುವಟಿಕೆಗಳು ಸರಾಗವಾಗಿ ಸಾಗುವಂತೆ ಪವಿತ್ರ ಜಪಸರ ನಮಗೆ ನೆರವನ್ನ ನೀಡುತ್ತದೆ. ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆಗಳನ್ನ ಸರಾಗವಾಗಿ ಜಯಿಸಿಕೊಡುತ್ತದೆ ಈ ಪವಿತ್ರ ಜಪಸರ. ಇನ್ನು ಆರನೇದಾಗಿ, ಎಚ್ಚರಿಕೆಯನ್ನು ನೀಡುತ್ತದೆ ಜಪಸರ. ಪ್ರತಿ ಸಲ ನಾವು ಪಾಪದಲ್ಲಿ ಬೀಳುವುದಕ್ಕಿಂತ ಮುಂಚೆಯೇ ಎಚ್ಚರಿಕೆಯನ್ನು ನೀಡುತ್ತದೆ ಈ ಪವಿತ್ರ ಜಪಸರ. ಇನ್ನು ಏಳನೇದಾಗಿ, ಜ್ಞಾನವನ್ನ ನೀಡುತ್ತದೆ ಜಪಸರ.
ಅಜ್ಞಾನಿಯು ಜ್ಞಾನಿಯಾಗುವಂತಹ ವರವನ್ನು ದಯಪಾಲಿಸುತ್ತದೆ ಈ ಪವಿತ್ರ ಜಪಸರ. ನಾವು ಕೈಯಲ್ಲಿ ಹಿಡಿದರೆ ಜಪಸರ, ಮಾತೆ ಮರಿಯಲ್ಲಿ ಸಿಗುವುದು ನಮಗೆ ಪಾಪಗಳ ಪರಿಹಾರ. ಹೌದು ಪ್ರಿಯರೇ, ನಾವು ಕೈಯಲ್ಲಿ ಹಿಡಿದರೆ ಜಪಸರ, ಮಾತೆ ಮರಿಯಳಲ್ಲಿ ಸಿಗುವುದು ನಮ್ಮ ಪಾಪಗಳಿಗೆ ಪರಿಹಾರ. ಎಫೆಸರಿಗೆ ಬರೆದ ಪತ್ರ 6ನೇ ಅಧ್ಯಾಯ 16ನೇ ವಚನದಲ್ಲಿ ನಾವು ಹೀಗೆಂದು ಓದುತ್ತೇವೆ: ಸತತವು ವಿಶ್ವಾಸವೆಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ, ಹೀಗೆ ಸೈತಾನನ ಅಗ್ನಿ ಬಾಣಗಳನ್ನೆಲ್ಲ ನಂದಿಸಲು ನೀವು ಶಕ್ತರಾಗುವಿರಿ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.